ಪ್ರೈಸ್ ಲಾರ್ಡ್ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರ ಆತ್ಮರ ಸಹಾಯದಿಂದ ಇವತ್ತು ಮುಂಜಾನೆ ವೇಳೆಯಲ್ಲಿ ಒಂದು ಶುಭ ಸಂದೇಶವನ್ನು ಕೊಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ನಾನು ಇವಾಗ ಸತ್ಯವೇದದ ಸತ್ಯವಚನ ಅಂತ ಹೇಳ್ಕೊಂಡು ಒಂದು ಭಾಗವನ್ನು ಮತ್ತು ಇನ್ನೊಂದು ಮತ್ತಾಯದಿಂದ ಪ್ರಕಟಣೆ ಗ್ರಂಥದವರೆಗೆ ಬೈಬಲ್ ಅಧ್ಯಯನ ಎರಡು ಭಾಗವನ್ನು ಕೊಡ್ತಾ ಇದ್ದೀನಿ ಪ್ರಿಯರೇ. ಈ ಎರಡು ಭಾಗವನ್ನು ಕೂಡ ದಯವಿಟ್ಟು ನೋಡಿ, ನಿಮ್ಮ ಲೈಕ್ ಮತ್ತು ಕಮೆಂಟ್ಗಳನ್ನ ಕೊಡೋದರ ಮೂಲಕ ದೇವರ ಸೇವೆಯನ್ನು ಪ್ರೋತ್ಸಾಹಿಸಿ ಎಂದು ಕೇಳಿಕೊಳ್ಳುತ್ತೇನೆ ಪ್ರಿಯರೇ. ಇವತ್ತಿನ ಒಂದು ವಚನದ ಭಾಗ ಏನಂದ್ರೆ, ಸತ್ಯವೇದದ ಸತ್ಯವಚನ ಎಂಬ ಭಾಗದ ಅಡಿಯಲ್ಲಿ ಕೊಡತಕ್ಕಂಥ ಒಂದು ಆ, ಪೀಠಿಕೆಗಳು ಏನಂತಂದ್ರೆ ಪ್ರಿಯರೇ, ಯೇಸು ಸ್ವಾಮಿ ಯಾರ ಪಾಪವನ್ನ ಕ್ಷಮಿಸುವುದಕ್ಕೆ ಬಂದರು, ಯಾರ ಪಾಪವನ್ನ ಪರಿಹಾರ ಮಾಡೋದಕ್ಕೆ ಬಂದರು ಅಂತ ನೋಡೋದೇ ಆದ್ರೆ ಪ್ರಿಯರೇ, ಇವತ್ತು ಈ ಚರ್ಚಿಗೆ ಬಂದಿರೋರ್ದು ಎಲ್ರದ್ದು ಪಾಪ ಪರಿಹಾರ ಆಗ್ಬಿಡುತ್ತೆ ಅಂತ ಹೇಳೋದು ಸುಳ್ಳು. ಯಾಕೆಂದ್ರೆ ಇವತ್ತು ಪಾಪ ಅರ್ಕೆ ಮಾಡ್ಕೊಬಿಟ್ರೆ ಸಾಕು, ನನಗೆ ರಕ್ಷಣೆ ಸಿಕ್ಬಿಡ್ತದೆ ಅಂತ ತಗೊಂಡು ಸುಮಾರು ಜನ ಮಾಡ್ತಾರೆ. ಆದ್ರೆ ಹೃದಯದಲ್ಲಿ ಮಾನಸಾಂತರ ಹೊಂದಿ ನೀನು ಪಾಪ ಅರ್ಕೆ ಮಾಡಿದ್ರೆ ಮಾತ್ರ ನಿನಗೆ ರಕ್ಷಣೆ ಹೊರತು ಯಾವುದೇ ಕಾರಣಕ್ಕೂ ನೀನು ಮಾನಸಾಂತರ ಹೊಂದದೇನೆ, ನೀನು ನೀನು ತಪ್ಪನ್ನ ತಿದ್ದಿಕೊಳ್ಳದೇನೆ ದಿನ ಬಂದು ತಪ್ಪಾಯ್ತು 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 ಅಂತ ಕೇಳ್ಕೊಂಡ್ರೆ ನೀನು ಪಾಪ ಪರಿಹಾರ ಇಲ್ಲ ಪ್ರಿಯರೇ. ನಾವು ಪಾಪ ಪರಿಹಾರ ಆಗ್ಬೇಕಿದ್ರೆ ಹೃದಯದಲ್ಲಿ ನೊಂದು ಯೇಸು ಸ್ವಾಮಿ ಯಾಕೆ ಬಂದ್ರು, ಸತ್ರು, ಯಾಕೆ ಪುನಃ ಅವರು ಹುಟ್ಟಿ ಬಂದ್ರು ಅಂತ ಹೇಳಿದ್ರೆ ಚೆನ್ನಾಗಿ ತಿಳ್ಕೊಂಡ್ರೆ ಮಾತ್ರ ನಮಗೆ ಪಾಪ ಪರಿಹಾರ ಪ್ರಿಯರೇ. ಈ ತರ ತಿಳ್ಕೊಂಡವ್ರು ಮಾತ್ರ ತನ್ನ ಜನರು ಅಂತ ಯೇಸು ಸ್ವಾಮಿ ಹೇಳ್ತಾರೆ. ಚರ್ಚಿಗೆ ಬಂದವರೆಲ್ಲರೂ ಕೂಡ ತನ್ನ ಜನರು ಅಂತ ಯೇಸು ಸ್ವಾಮಿ ಹೇಳೋದಿಲ್ಲ. ಚರ್ಚಿಗೆ ಹಲವಾರು ಜನಗಳು ಬರ್ತಾರೆ, ಆದ್ರೆ ಆತನ ಬೋಧನೆ ಪ್ರಕಾರ ಪ್ರೀತಿಯಲ್ಲೂ ಪರಿಶುದ್ಧತೆಯಲ್ಲೂ ನಾವು ನಡೆದ್ರೆ ಮತ್ತು ಆತನ ವಚನ ಪ್ರಕಾರ ನಡೆದು ಸತ್ಯ ಪ್ರಕಾರ ಜೀವಿಸಿ ಪಾಪದ ಜೀವಿತವನ್ನು ತೊರೆದು ನಾವು ಜೀವಿಸೋದಾದ್ರೆ ಯೇಸು ಕ್ರಿಸ್ತನ ಅಂತವ್ರನ್ನ ತನ್ನ ಜನರು ಅಂತ ಸ್ವೀಕಾರ ಮಾಡ್ತಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ. ಆತನು ತನ್ನ ಜನರನ್ನು, ಒಂದ್ಸಲ ಓದೇ ಬಿಡೋಣ ಪ್ರಿಯರೇ, ಮತ್ತೆ ಒಂದು ಇಪ್ಪತ್ತ ಒಂದರಲ್ಲಿ ಬರೆದಿದೆ. ಮತ್ತಾಯ ಒಂದು ಇಪ್ಪತ್ತೊಂದನ್ನು ನಾವು ಓದ್ತೀರಿ ಪ್ರಿಯರೇ. ಆಕೆ ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಏಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪದಿಂದ ಬಿಡಿಸಿ ಕಾಯುವನು. ಇಲ್ಲಿ ತನ್ನ ಜನರನ್ನು ಅಂತ ಬರೆದಿದೆ. ಹಾಗಾದ್ರೆ ಲೋಕದ ಜನಗಳ ಪಾಪ ಪರಿಹಾರಕ್ಕೋಸ್ಕರ ಬಂದಿದ್ದು ನಿಜ, ಆದ್ರೆ ಸ್ವೀಕಾರ ಮಾಡಿದ ಜನಗಳ ಪಾಪ ಮಾತ್ರ ಪರಿಹಾರ ಆಗ್ತದೆ. ಆತನ ವಾಕ್ಯವನ್ನ ಸ್ವೀಕರಿಸಬೇಕು, ಆತನ ಮಾತನ್ನ ಅಂಗೀಕರಿಸಬೇಕು, ಆತನ ಸತ್ತು ಮೂರು ಎದ್ದು ಬಂದ್ರು ನಂಬಬೇಕು. ಆತನೇ ದೇವರು, ಒಡೆಯನು, ರಕ್ಷಕನು, ದೇವರೇ ಮಾನವ ಅವತಾರವನ್ನು ಎತ್ತಿ ಬಂದ್ರು ಯಾರು ನಂಬ್ತಾರ ಪ್ರಿಯರೇ, ಅಂತವರಿಗೆ ಮಾತ್ರ ಈ ಪಾಪ ಪರಿಹಾರವಾಗುವಂಥದ್ದು. ಯಾಗಾದ್ರೆ ನಾವು ಏನ್ ಮಾಡ್ಬೇಕಂದ್ರೆ ನಾವು ಮಾನಸಾಂತರ ಹೊಂದಬೇಕು ಪ್ರಿಯರೇ. ಇವತ್ತು ಪಾಪ ಪರಿಹಾರ ಆಗ್ತದೆ ತಗೊಂಡು ಇವತ್ತು ಏನ್ ಮಾಡ್ತಾರೆ ಗೊತ್ತಾ, ಕನ್ಫೆಸ್ ಬಾಕ್ಸ್ ಮುಂದ್ಗಡೆ ಕೂತ್ಕೊಂಡ್ಬಿಟ್ಟು ನಾನು ಇಂಥ ಪಾಪ ಮಾಡಿದ್ದೀನಿ ಕ್ಷಮಿಸ್ಬೇಡಪ್ಪ ಅಂತ ದಿನನಿತ್ಯ ಕೇಳಿದ್ರೆ ಪಾಪ ಪರಿಹಾರ ಇಲ್ಲ. ನಾವು ಆ ಪಾಪವನ್ನ ಬಿಟ್ಟು ನಾವು ಕೇಳಬೇಕು, ಬಿಡ್ಲಿಕ್ಕೆ ಪ್ರಯತ್ನ ಪಟ್ಟು ಕೇಳಬೇಕು. ಈಗ ಒಬ್ಬ ಕುಡ್ಕ ಇರ್ತಾನೆ, ಅವನಿಗೆ ಕುಡಿಯೋದನ್ನ ಸಡನ್ ಆಗಿ ಬಿಟ್ಬಿಟ್ರೆ ಮೈ ಕೈ ಎಲ್ಲ ವೈಬ್ರೇಷನ್ ಆಗ್ತದೆ. ಆಗ ಅವನು ದಿನಾ ಪಾಪರ್ಕೆ ಮಾಡ್ಕೊಂಡು ಕುಡಿಯೋದನ್ನ ಸ್ವಲ್ಪ ಸ್ವಲ್ಪ ಪ್ರಮಾಣ ಕಡಿಮೆ ಮಾಡ್ಕೊ ಬಂದ್ರೆ ಮಾತ್ರ ಅವನಿಗೆ ಆಶೀರ್ವಾದ.
ಡೈಲಿ ಕುಡ್ಕೊಂಡ್ಬಂದು ನಾನು ತಪ್ಪಾಗೋಯ್ತು ಸ್ವಾಮಿ ಅಂತ ಬೆಳಿಗ್ಗೆ ಪ್ರಾರ್ಥನೆ ಮಾಡಿದ್ರೆ ಅದಕ್ಕೆ ಪರಿಹಾರ ಇಲ್ಲ, ಇಲ್ಲ, ಇಲ್ಲ. ತಪ್ಪಾದ ರೀತಿಯಲ್ಲಿ ಯೇಸು ಸ್ವಾಮಿಗೆ ಅವಮಾನ ಆಗುವಂತ ರೀತಿಯಲ್ಲಿ ಮಾತಾಡಬಾರ್ದು. ನಾನು ಪಾಪಗಳನ್ನ ಮಾಡಿ ಅಪ್ಪ ತಪ್ಪಾಗೋಯ್ತು ಅಂತ ಕೇಳಿದ್ರೆ ಪರಿಹಾರ ಅಲ್ಲ, ಅದನ್ನ ಬಿಟ್ಟು ಬಿಟ್ಟರೆ ಮಾತ್ರ ಪರಿಹಾರ. ಅದಕ್ಕೆ ಜ್ಞಾನೋಕ್ತಿ ಇಪ್ಪತ್ತ ಎಂಟನೇ ಅಧ್ಯಾಯದಲ್ಲಿ ನೋಡಿ, ಜ್ಞಾನೋಕ್ತಿ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಬರೆದಿದೆ, ಹ್ಮ್ ಹದಿಮೂರನೇ ವಾಕ್ಯ, ಇಪ್ಪತ್ತೆಂಟು ಹದಿಮೂರರಲ್ಲಿ ಬರೆದಿದೆ, ದೋಷವನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆಯನ್ನು ದೊರೆಯುವುದು. ದೋಷನ ಮುಚ್ಚಿಟ್ಟುಕೊಂಡು ನೀವು ಪ್ರಾರ್ಥನೆ ಮಾಡಿದ್ರೆ ಶುಭವಾಗೋದಿಲ್ಲ ಪ್ರಿಯರೇ. ಇಲ್ಲಿ ನೋಡಿ, ಜ್ಞಾನೋಕ್ತಿ ಇಪ್ಪತ್ತೆಂಟು ಹದಿಮೂರರಲ್ಲಿ ಬರೆದಿದೆ, ದೋಷವನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗೋದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ಹಾಗಾದ್ರೆ ಯಾರಿಗೆ ಯೇಸು ಸ್ವಾಮಿ ಕರುಣೆ ದೊರೆಯುತ್ತದೆ ಗೊತ್ತಾ? ದೋಷವನ್ನು ಮುಚ್ಚಿಟ್ಟುಕೊಂಡು ಪ್ರಾರ್ಥನೆ ಮಾಡ್ತಾರೆ ನೋಡಿ, ಅಂಥವರಿಗೆ ಕರುಣೆ ದೊರೆಯೋದಿಲ್ಲ. ದೋಷವನ್ನು ಒಪ್ಪಿಕೊಂಡು, ಹೌದು ಸ್ವಾಮಿ, ನಾನು ಈ ತರ ಪಾಪ ಮಾಡಿದ್ದೀನಿ, ನಾನು ತಪ್ಪು ಮಾಡಿದ್ದೀನಿ ಸ್ವಾಮಿ, ಇನ್ನು ಮುಂದಕ್ಕೆ ಬಿಡ್ತೀನಿ ಸ್ವಾಮಿ, ಆ ಬಿಡ್ಲಿಕ್ಕೆ ಶಕ್ತಿ, ಬಲ, ಕೃಪೆಯನ್ನ ಕೊಡುದು ನೀವು ದೇವರನ್ನ ಕೇಳ್ಕೊಳ್ಳೋದಾದ್ರೆ ದೇವರು ಗ್ಯಾರಂಟಿ ನಿನ್ನ ಆ ಪಾಪದಿಂದ ಬಿಡಿಸ್ತಾರೆ. ನಿನ್ನಲ್ಲಿ ಏನು ಚಟಗಳಿದೆಯೋ ಚಿಂತೆ ಮಾಡಬೇಡ. ಅಯ್ಯೋ ನನ್ನ ದೇವರು ದೂರ ತಳ್ಳಿಬಿಡ್ತಾರೆ ಅಂತ ಚಿಂತೆ ಮಾಡಬೇಡ. ಯಾವ ಪಾಪ ಇದೆಯೋ ಅದನ್ನ ಇವತ್ತೇ ಸರ್ವಶಕ್ತಿಗೆ ಒಪ್ಪಿಸು, ಇವತ್ತೇ ಸರ್ವಶಕ್ತಿಗೆ ಒಪ್ಪಿಸು. ಅಪ್ಪ, ನನ್ನ ಹತ್ರ ಈ ತರ ವೀಕ್ನೆಸ್ ಇದೆ, ನನ್ನ ಹತ್ರ ಕೋಪ ಇದೆ, ನನ್ನ ಹತ್ರ ಕುಡುಕತನ ಇದೆ, ನನ್ನ ಹತ್ರ ಆ ಪಾನ್ಸು ಪಾನ್ ಪರಾಗ ಆಗೋದು ಅಭ್ಯಾಸ ಇದೆ, ನನಗೆ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾ ಇದೆ, ನೀವು ಒಪ್ಪಿಸಿಕೊಡೋದ್ರೆ ಅವರ ಪಾಪದಿಂದ ಬಿಡಿಸಿ ಕಾಯ್ತಾರೆ. ಆದ್ರೆ ನಿನಗೆ ಆ ಮನಸ್ಸಿರ್ಬೇಕು. ನೀ ಆ ಮನಸ್ಸು ಇಲ್ಲದೇನೆ ಬಂದು ದಿನನಿತ್ಯ ಓ ಯೇಸು ಪಾಪ ಪರಿಹಾರ ಮಾಡ್ಬಿಡ್ತಾರೆ, ಸ್ವರ್ಗ ಕೊಟ್ಬಿಡ್ತಾರೆ. ತಪ್ಪಾದ ದಾರಿ ಇದೆ ಪ್ರಿಯರೇ. ಇವತ್ತು ತಪ್ಪಾದ ಮಾತುಗಳಾಡ್ತಾರೆ. ಯಾವ ತರ ಗೊತ್ತಾ ಬೋಧನೆ ಮಾಡ್ತಾರೆ ಗೊತ್ತಾ? ನೀನು ಏನೇ ಮಾಡುದು ಪಾಪ ಅರ್ಕೆ ಮಾಡ್ಕೊಬಿಡು, ನಿನಗೆ ಪರಿಹಾರ. ಯಾರು ಒಪ್ಕೊಳ್ತಾರೋ, ನಾವು ಪಾಪ ಮಾಡಿದೀವಿ ಸ್ವಾಮಿ, ನನ್ನ ತಪ್ಪಾಗೋಯ್ತು ಸ್ವಾಮಿ, ನನ್ನ ಕ್ಷಮಿಸಪ್ಪ ಅಂತ ಹೇಳಿ ಯಾರು ಹೃದಯದಿಂದ ಪ್ರಾರ್ಥನೆ ಮಾಡ್ತಾರೋ ಅಂಥವರ ಪಾಪ ಪರಿಹಾರವಾಗ್ತದೆ ಹೊರತು ಬೂಟಾಟಿಕೆಗೋಸ್ಕರ ಆಲಯಕ್ಕೆ ಬರೋದು, ಬೂಟಾಟಿಕೆಗೋಸ್ಕರ ಪ್ರಾರ್ಥನೆ ಮಾಡೋದು, ಜನಗಳ ಮುಂದೆ ಹೆಸರು ತೆಗೆದುಕೊಳ್ಳೋದಕ್ಕೋಸ್ಕರ, ಪಾಸ್ಟರ್ ಮತ್ತು ಫಾದರ್ಗಳ ಮುಂದೆ ಹೆಸರು ತೆಗೆದುಕೊಳ್ಳೋದಕ್ಕೋಸ್ಕರ ನಾವು ಕಾರ್ಯ ಮಾಡಿ ಅವರ ಮುಂದೆ ನಾವು ತಪ್ಪಾಯಿತು ಅಂತ ಕಣ್ಣೀರಾಕಿ ಪ್ರಾರ್ಥನೆ ಮಾಡಿದ್ರೆ ಪರಿಹಾರ ಇಲ್ಲ. ನಿನ್ನ ಹೃದಯವನ್ನ ದೇವರು ನೋಡ್ತಿದ್ದಾರೆ. ನಿನ್ನ ಹೃದಯದಲ್ಲಿ ದೇವ ನಿನ್ನ ಆ ಒಂದು ಯಥಾರ್ಥತೆ ಇದೆಯಾ ಅಂತ ದೇವರು ನೋಡ್ತಾರೆ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ಪಾಪ ಪರಿಹಾರ ಯಾರಿಗೆ? ಯೇಸುವನ್ನ ನಿಜವಾಗಿ ಸ್ವೀಕಾರ ಮಾಡಿ ನಂದು ತಪ್ಪಾಯಿತು ಅಂತ ಹೇಳಿ ದೇವರನ್ನ ಹೃದಯದಿಂದ ಯಾರು ನಂಬ್ತೀರೋ ಅವರಿಗೆ ಮಾತ್ರ. ಯಾರು ದೇವರನ್ನ ಸ್ವೀಕಾರ ಮಾಡಿ ನಾನು ಮಾಡಿರೋ ತಪ್ಪುಗಳನ್ನು ಒಪ್ಪಿಕೊಂಡು ನಾನು ಇನ್ನು ಮುಂದಕ್ಕೆ ಪಾಪ ಮಾಡುವುದಿಲ್ಲ ಎಂದು ದೃಢ ಪ್ರತಿಜ್ಞೆ ಮಾಡಿ ಯೇಸುವನ್ನ ಪೂರ್ಣ ಯಥಾರ್ಥ ಹೃದಯದಿಂದ ಸ್ವೀಕಾರ ಮಾಡ್ತಾರೋ ಅಂಥವ್ರದ್ದು ಮಾತ್ರ ಪಾಪ ಪರಿಹಾರ ಆಗ್ತದೆ. ಪುನಃ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಆಲಯಕ್ಕೆ ಬರುವಂತವರ ಪಾಪ ಪರಿಹಾರ ಆಗೋದಿಲ್ಲ. ಆಲಯದಲ್ಲಿ ಮಾನಸಾಂತರ ಹೊಂದಿ ತನ್ನ ತಪ್ಪನ್ನು ತಿದ್ದಿಕೊಂಡು ಕ್ರಿಸ್ತನಿಗಾಗಿ ಜೀವಿಸುವವರಿಗೆ ಮಾತ್ರ ಪಾಪ ಪರಿಹಾರ ಪ್ರಿಯರೇ. ಹಾಗಾದ್ರೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ಆಮೀನ್, ಆಮೀನ್, ಆಮೀನ್.